ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಆಂಜನೇಯನು ಪ್ರಭುಚರಣಗಳಲ್ಲಿ ತಾನು ಮಾಡಿದ ಎಲ್ಲ ಕಾರ್ಯವನ್ನು ನಿವೇದಿಸಿಕೊಂಡಿದ್ದಾನೆ ಹಾಗೂ ಆದಷ್ಟು ಶೀಘ್ರವಾಗಿ ಸೀತೆಯನ್ನು ಬಂಧನದಿಂದ ಬಿಡಿಸಬೇಕೆಂದು ಕೈಮುಗಿದು ಕೇಳಿಕೊಳ್ಳುತ್ತಿರುವನು. ರಘುನಾಥನು ಕೂಡಲೇ ಸುಗ್ರೀವನಿಗೆ ಆಜ್ಞೆಯನ್ನು ಮಾಡಿ ಎಲ್ಲ ವಾನರ ಸೈನ್ಯವನ್ನು ಹೊರಡಿಸುವಂತೆ ಸೂಚಿಸುತ್ತಿರುವನು. ಕಪಿಪತಿ ಬೇಗಿ ಬೊಲಾಯೇ ಆಯೇ ಜೂತ ಪಜೂತ ನಾನಾ ಬರನ ಅತುಲ ಬಲ ಬಾನರ ಭಾಲು ಬರೂಥ. ಕೂಡಲೇ ಕಪಿರಾಜ ಸುಗ್ರೀವನು ತನ್ನ ಸೇನಾಪತಿಗಳನ್ನು ಕರೆಸಿದನು. ವಿವಿಧ ಬಣ್ಣಗಳಿಂದ ಕೂಡಿದ ಅಪಾರ ಬಲಸಂಪನ್ನರಾದ ವಾನರ ಭಲ್ಲೂಕಗಳ ಸಮೂಹಗಳು ಬಂದವು. ಪ್ರಭುಪದ ಪಂಕಜ ನಾವಹಿಸೀಸ ಗರ್ಜಹಿ ಬಾಲು ಮಹಾಬಲ ಕೀಸ ದೇಖೇ ರಾಮ ಸಕಲ ಕಪಿಸೇನ ಚಿತಯಿ ಕೃಪಾ ಕರಿ ರಾಜೀವನಯನ ರಾಮ ಕೃಪಾ ಬಲ ಪಾಯಿ ಕಪಿಂದ ಭಯೇ ಪಚತೋ ಜುತ ಮನಹು ಗಿರಿಂದ ಹರಷಿ ರಾಮ ತಬ ಕೀನ ಪಯಾನ ಸಗುಣ ಭಯೇ ಸುಂದರ ಸುಭನಾನ ಜಾಸು ಸಕಲ ಮಂಗಲಮಯ ಕೀತಿ ತಾಸು ಪಯಾನ ಸಗುಣಯ ನೀತಿ ಪ್ರಭು ಪಯಾನ ಜಾನಾ ವೈದೇಹಿ ಪರಕಿ ಬಾಮ ಅಗಜನು ಕಹಿ ದೇಹಿ ಜೋಯಿ ಜೋಯಿ ಸಗುಣ ಜಾನಕಿ ಹೋಯಿ ಅಸಗುಣ ಭಯವು ರಾವಣಗಿ ಸೋಯಿ ಚಲಾ ಕಟಕು ಕೋ ಭರನೈ ಪಾರ ಗರ್ಜಹಿ ಬಾನರ ಭಾಲು ಅಪಾರ ನಖ ಆಯುಧ ಗಿರಿ ಪಾದ ಪಧಾರಿ ಚಲೆ ಗಗನ ಮಹಿ ಇಚ್ಛಾಚಾರಿ ಹೇ ಹರಿನಾದ ಭಾಲು ಕಪಿ ಕರಹಿ ಢಗಮಗಾಹಿ ದಿಗ್ಗಜ ಚಿಕ್ಕರಹಿ. ಆ ವಾನರ ಭಲ್ಲೂಕ ಸೈನಿಕರು ಶ್ರೀರಾಮಚಂದ್ರನ ಚರಣ ಕಮಲಗಳಿಗೆ ನಮಸ್ಕರಿಸಿದರು. ಮಹಾಬಲರಾದ ಅವರು ಹುಂಕಾರ ಮಾಡುವರು. ಶ್ರೀರಾಮನು ಆ ಕಪಿ ಕಟಕವನ್ನು ನೋಡಿದನು. ತನ್ನ ರಾಜೀವ ನಯನಗಳಿಂದ ಅವರತ್ತ ಕೃಪಾದೃಷ್ಟಿಯನ್ನು ಬೀರಿದನು. ಶ್ರೀರಾಮನ ಕೃಪಾಬಲವನ್ನು ಪಡೆದ ವಾನರರು ರೆಕ್ಕೆಗಳು ಮೂಡಿದ ಮಹಾಪರ್ವತಗಳಂತಾದರು. ಆಗ ಶ್ರೀರಾಮಚಂದ್ರನು ಹರ್ಷಿತನಾಗಿ ಪ್ರಯಾಣ ಬೆಳೆಸಿದನು. ಅನೇಕ ಶುಭ ಶಕುನಗಳು ಎದುರಾದವು. ಯಾರ ಕೀರ್ತಿಯು ಸರ್ವ ಮಂಗಳಮಯವೋ ಅಂತಹವನ ಪ್ರಯಾಣ ವೇಳೆಯಲ್ಲಿ ಶುಭ ಶಕುನಗಳಾಗುವುದು ಸಹಜವೇ.
ಪ್ರಭುವಿನ ಪ್ರಸ್ಥಾನವು ಜಾನಕಿಯ ವಾಮಾಂಗವು ಅದುರಿದುದನ್ನು ಅವಳಿಗೆ ಸಾರಿ ಹೇಳುವಂತಿತ್ತು. ಜಾನಕಿಗೆ ಶುಭ ಶಕುನಗಳಾದಂತೆ ರಾವಣನಿಗೆ ಅಪಶಕುನಗಳಾದವು. ಸೇನೆಯು ಮುಂದುವರಿಯುವುದನ್ನು ಯಾರು ವರ್ಣಿಸಬಲ್ಲರು? ಅಸಂಖ್ಯ ವಾನರ ಭಲ್ಲೂಕ ವೀರರು ಭಯಂಕರವಾಗಿ ಗರ್ಜಿಸುತ್ತಿದ್ದರು. ಈ ವಾನರ ಭಲ್ಲೂಕಗಳಿಗೆ ನಖಗಳೇ ಆಯುಧಗಳು. ಈ ಭಲ್ಲೂಕ ವಾನರ ವೀರರು ವೃಕ್ಷಗಳನ್ನು ಪರ್ವತಗಳನ್ನು ಹೊತ್ತುಕೊಂಡು ಕೆಲವರು ಆಕಾಶ ಮಾರ್ಗದಿಂದಲೂ ಕೆಲವರು ಭೂಮಾರ್ಗದಿಂದಲೂ ಹೋಗುತ್ತಿದ್ದರು. ಅವರು ಸಿಂಹದಂತೆ ಗರ್ಜಿಸುತ್ತಿದ್ದರು. ಅವರ ಚಲನೆಯಿಂದ ಗರ್ಜನೆಯಿಂದ ದಿಗ್ಗಜಗಳು ಚಲವಿಚಲಿತವಾಗಿ ಘೀಳಿಡುತ್ತಿದ್ದವು. ಚಿಕ್ಕರಹಿ ದಿಗ್ಗಜಡೋಲ ಮಹಿಗಿರಿಲೋಲ ಸಾಗರ ಖರಭರೆ ಮನ ಹರ್ಷ ಸಬ ಗಂಧರ್ವ ಸುರಮುನಿ ನಾಗ ಕಿನ್ನರ ಧುಕಟರೆ ಕಟ ಕಟ ಹಿ ಮರ್ಕಟ ಬಿಕಟ ಭಟ ಬಹು ಕೋಟಿ ಕೋಟಿ ನ ಧಾವಹಿ ಜಯ ರಾಮ ಪ್ರಬಲ ಪ್ರತಾಪ ಕೋಸಲನಾಥ ಗುಣಗಣ ಗಾವಹಿ. ಸಹಿ ಸಕನ ಭಾರ ಉದಾರ ಅಹಿಪತಿ ಭಾರ ಭಾರಹಿ ಮೋಹಯಿ ಗಹ ದಸನ ಪುನಿ ಪುನಿ ಕಮಠ ಪೃಷ್ಠ ಕಠೋರ ಸೋಕಿಮಿ ಸೋಹಯಿ ರಘುಬೀರ ರುಚಿರ ಪ್ರಯಾಣ ಪ್ರಸ್ಥಿತಿ ಜಾನಿ ಪರಮ ಸುಹಾವನಿ ಜನು ಕಮಠ ಕರ್ಪರ ಸರ್ಪ ರಾಜಸೋ ಲಿಖತ ಅಭಿಚಲ ಪಾವನಿ. ಗಜಗಳು ಗೀಳಿಡುತ್ತಿದ್ದವು, ಭೂಮಿ ಅಲುಗಾಡತೊಡಗಿತು, ಪರ್ವತಗಳು ಚಲಿಸಿದವು, ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿತು. ಗಂಧರ್ವರು, ಸುರರು, ನರರು, ಮುನಿಗಳು, ನಾಗಗಳು, ಕಿನ್ನರರು ಇವರೆಲ್ಲರೂ ತಮ್ಮ ದುಃಖ ತೊಲಗಿತು ಎಂದು ಹರ್ಷಿತರಾದರು. ಕೋಟಿ ಕೋಟಿ ವಿಕಟ ಮರ್ಕಟ ಭಟರು ಗರ್ಜಿಸುತ್ತಾ ಧಾವಿಸುತ್ತಿದ್ದರು. ಬಲಶಾಲಿಯೂ ಪ್ರತಾಪಶಾಲಿಯೂ ಆದ ಶ್ರೀರಾಮಚಂದ್ರನಿಗೆ ಜಯವಾಗಲಿ ಎಂದು ಎಲ್ಲರೂ ಕೂಗುತ್ತಾ ಅವನ ಗುಣಗಳನ್ನು ಹಾಡುತ್ತಿದ್ದರು. ಸರ್ವಶ್ರೇಷ್ಠನು ಸರ್ಪಾಧಿಪತಿಯಾದ ಆದಿಶೇಷನು ಕೂಡ ಆ ಸೈನ್ಯ ಭಾರವನ್ನು ತಡೆಯಲಾರದೆ ಹೋದನು. ಅವನು ಮತ್ತೆ ಮತ್ತೆ ವಿಹ್ವಲನಾಗುತ್ತಿದ್ದನು. ಪುನಃ ಪುನಃ ಕೂರ್ಮನ ಕಠೋರವಾದ ಬೆನ್ನನ್ನು ಹಲ್ಲಿನಿಂದ ಕಚ್ಚಿ ಹಿಡಿದುಕೊಳ್ಳುತ್ತಿದ್ದನು. ಹೀಗೆ ಮಾಡುವಾಗ ಆತನು ಶ್ರೀರಾಮಚಂದ್ರನ ಸುಂದರ ಪ್ರಸ್ಥಾನ ಯಾತ್ರೆಯ ಪವಿತ್ರ ಕಥೆಯನ್ನು ಆದಿಕೂರ್ಮನ ಬೆನ್ನಿನ ಮೇಲೆ ಬರೆಯುತ್ತಿರುವನೋ ಎನ್ನುವಂತಿತ್ತು. ಯಹಿ ಬಿಧಿ ಜಾಯಿ ಕೃಪಾನಿಧಿ ಉತರೇ ಸಾಗರ ತೀರ ಜಹತಹ ಲಾಗೆ ಖಾನ ಫಲ ಬಾಲು ವಿಪುಲ ಕಪಿ ಬೀರ. ಈ ವಿಧವಾಗಿ ಪ್ರಯಾಣ ಬೆಳೆಸಿ ಕೃಪಾನಿಧಾನನಾದ ಶ್ರೀರಾಮನು ಸಮುದ್ರ ತೀರವನ್ನು ಸೇರಿದನು. ಅಸಂಖ್ಯಾತ ವಾನರ ಭಲ್ಲೂಕ ವೀರರು ಅಲ್ಲಲ್ಲಿ ಹಣ್ಣು ಹಂಪಲು ತಿನ್ನತೊಡಗಿದರು. ಈ ರೀತಿಯಾಗಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ ವಾನರ ಭಲ್ಲೂಕ ವೀರರು ಶ್ರೀರಾಮನನ್ನು ಸುಗ್ರೀವನನ್ನು ಹಿಂಬಾಲಿಸಿ ಲಂಕೆಯತ್ತ ಧಾವಿಸುತ್ತಿರುವರು. ಆ ಸಮಯದಲ್ಲಿ ಸಹಜವಾಗಿಯೇ ಶ್ರೀರಾಮನಿಗೂ ಸುಗ್ರೀವನಿಗೂ ಶುಭ ಶಕುನಗಳೇ ಎದುರಾಗುತ್ತವೆ. ಧರ್ಮಕಾರ್ಯಕ್ಕಾಗಿ ಹೊರಟವರಿಗೆ ಯಾವಾಗಲೂ ಶುಭ ಶಕುನಗಳೇ ಎದುರಾಗುವುದಲ್ಲವೇ? ಜೊತೆಯಲ್ಲಿಯೇ ಸೀತೆಗೂ ಕೂಡ ಸಾಗರದಾಚೆಯ ಆ ರಾವಣನ ನಾಡಿನಲ್ಲಿ ಸೆರೆಯಾಗಿರುವ ಸೀತೆಗೂ ಕೂಡ ಶುಭ ಶಕುನಗಳಾಗುತ್ತವೆ, ರಾವಣನಿಗೆ ಅಪಶಕುನಗಳು ಆಗುತ್ತವೆ. ಅಧರ್ಮಿಯು ದುಷ್ಟನೂ ಆದ ರಾವಣನು ಪರಿವಾರ ಸಮೇತ ನಾಶವಾಗಲಿರುವ ಸಮಯ ಸನ್ನಿಹಿತವಾಗುತ್ತಿದೆ ಎಂದು ಎಲ್ಲ ದೇವತೆಗಳು, ಸಮಸ್ತ ದೇವಕುಲಗಳು ಕೂಡ ಸಂತೋಷ ಪಡುತ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.